Hi friends, welcome back to another video. ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ನಾವೆಲ್ಲ ಇವಾಗ ಜಾತ್ರೆಗೆ ಹೋಗ್ತಿದ್ದೀವಿ. ನೋಡ್ತಿರ್ಬೋದು ನಾವು ಯಾವ ಜಾತ್ರೆಗೆ ಬಂದಿದ್ದೀವಪ್ಪ ಅಂತಂದರೆ, ಬ್ಯಾಡ್ರಂಪುರಿಂದ ಸೀದಾ ಒಳಗಡೆ ಬಂದರೆ ನಿಮಗೆ ಅಮೃತಹಳ್ಳಿ ಅಂತ ಒಂದು ಗ್ರಾಮ ಸಿಗುತ್ತೆ. ಆ ಒಂದು ಗ್ರಾಮದಲ್ಲಿ ಇವತ್ತು ಉಭಯ ಮಾರಮ್ಮ ಆ ಒಂದು ದೇವಸ್ಥಾನದಲ್ಲಿ ಇವತ್ತು ಜಾತ್ರೆ. ಹಾಗಾಗಿ ಇವತ್ತು ಆ ಜಾತ್ರೆ ನೋಡ್ಕೊಂಡು ಬರೋಣ ಅಂತ ಹೊರಗಡೆ ನಾವು ಇಷ್ಟು ಜನ ನಾವು ಬಂದಿದ್ದೀವಿ. ನಾವು ಯಾರ್ಯಾರು ಬಂದಿದ್ದೀವಪ್ಪ ಅಂತಂದರೆ, ನಾನು, ಮೇಘನ ಮತ್ತು ಮೋನಿಕಾ, ಆಮೇಲೆ ಬಾಂಧವ್ಯ ಆ್ಯಂಡ್ ಶರಾವತಿ, ಇಷ್ಟು ಜನ ನಾವು ಜಾತ್ರೆಗೆ ಬಂದಿದ್ದೀವಿ. ನೋಡ್ತಿರ್ಬೋದು ಅಂತಂದ್ರೆ ತುಂಬ ಅಂದರೆ ತುಂಬಾ ಕ್ರೌಡ್ ಇದೆ. ನಮಗಂತೂ ಫುಲ್ಲು ಖುಷಿ ಜಾತ್ರೆ ಒಳಗಡೆ ಬಂದು ಕಾಲಿಟ್ಟ ತಕ್ಷಣವೇ. ಹಾಯ್, ಬನ್ನಿ ಇವಾಗ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಬರೋಣಂತೆ. ನೀವಿಲ್ಲಿ ನೋಡ್ತಿರ್ಬೋದು ಜನ ಸಾಗರನೇ ತುಂಬಿಕೊಂಡಿದೆ. Full road block. Shri ಕ್ಷೇತ್ರ ಉಭಯ ಮಾರಮ್ಮ ದೇವಾಲಯ. ಈಗ ನೋಡ್ಬೋದು ಒಳಗಡೆ ಅಂತೂ ತುಂಬ ಅಂದರೆ ತುಂಬಾ ಕ್ರೌಡ್ ಇದೆ. ಮತ್ತೆ ಏನು ಮತ್ತೆ ಒಳಗಡೆ ಇಷ್ಟೊಂದು ಕ್ರೌಡ್ ಹೇಗಿದಪ್ಪ ಅಂತಂದರೆ, ಆ ಒಂದು ಇದು ಭಕ್ತ ಪ್ರಹ್ಲಾದ್ ಒಂದು ನೋವಿದೆಯಲ್ಲ, ನೀವು ನೋಡಿ ಅಪ್ಪು ಸರ್ ಮತ್ತು ಅಪ್ಪಾಜಿಯವರು ಮಾಡಿರೋದು ಆ ಒಂದು ಸ್ಟೋರಿನೇ ಅಂತಂದರೆ ಇಲ್ಲೂ ಕೂಡ ಒಂದು ಯಾವ ಥರಪ್ಪ ಅಂತಂದರೆ, ಆ ಒಂದು ಸ್ಟೋರಿನೇ ಭರತನಾಟ್ಯದಲ್ಲಿ ಮಾಡಿ ತೋರಿಸ್ತಿದ್ದಾರೆ. ಅಂತಂದರೆ ಯಾವ ಥರಪ್ಪ ಅಂತಂದರೆ ಭರತನಾಟ್ಯದಲ್ಲೇ ಮತ್ತು ಇದು ಭಕ್ತ ಪ್ರಹ್ಲಾದ ಅಂತ ಅದನ್ನೇ ಒಂದು ಸ್ಟೋರಿಯಾಗಿ ತೋರಿಸ್ತಿದ್ದಾರೆ ಭರತನಾಟ್ಯ ಮತ್ತು ಆ ಒಂದು ಸೀನು, ಈ ನರಸಿ ಉಗ್ರ ನರಸಿಂಹ ಬರೋಂಥದ್ದು ಅಂತಂದರೆ ಫುಲ್ಲು ವೀಡಿಯೋ ಮಾಡಿದ್ದೀನಿ. ಅಂತಂದರೆ ಅಷ್ಟು ಒಂಥರ ಲೆಂತಿಯಾಗಿ ವೀಡಿಯೋ ಆಗುತ್ತೆ ಅಂತಂತ ಹೇಳ್ಬಿಟ್ಟು ಅಷ್ಟು ಎಷ್ಟು ಸ್ವಲ್ಪ ಹಾಕಿದ್ದೀನಿ ನೋಡಿ. ಅಂತಾರೆ ಅಷ್ಟು ಇಷ್ಟು ಕ್ರೌಡಲ್ಲಿ ಅಂತ ತುಂಬ ದೂರದಿಂದ ಹಿಡ್ದು ಹಿಡ್ದಿರೋಂಥದ್ದು. ಇಷ್ಟಪಡ್ತೀರ ಅಂದ್ಕೊಂಡಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಚೆನ್ನಾಗಿ ವೀಡಿಯೋ ತೆಗಿಯೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಇವಾಗ ನಾವು ಇವಾಗ ಈಗ ಕ್ಯೂ ಅಲ್ಲಿ ನಿಂತಿದ್ದೀವಿ ಅಮ್ಮನವರ ದರ್ಶನ ಮಾಡೋಕ್ಕೆ.
ಗೋವಿಂದ ಗೋವಿಂದ ಎನಿ ಕುಲುವರೇ ಗೋವಿಂದ.
ಬನ್ನಿ ಇವಾಗ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ. ಹೊರಗಡೆಲ್ಲೇ ನೀವು ನೋಡ್ತಿರ್ಬೋದು ಎಷ್ಟು ಅದ್ಭುತವಾಗಿ ಕಾಣ್ತಿದೆ ದೇವಸ್ಥಾನ ಅಂತ. ದೇವಸ್ಥಾನ ಎದುರುಗಡೆನೆ ಈ ಒಂದು ಡ್ಯಾನ್ಸ್ ಸ್ಟೇಜ್ನ ಹಾಕಿ ಭರತನಾಟ್ಯ ಮಾಡಿಸ್ತಾ ಇದ್ದಾರೆ. ನನಗಂತೂ ಈ ಭರತನಾಟ್ಯ ಬಂದ್ಬಿಟ್ಟು ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಅಷ್ಟು ಸಖತ್ತಾಗಂತಾರೆ, ಒಂದು ಚೂರು ಮಿಸ್ಟೇಕ್ ಇಲ್ದಂಗೆ ಯಾವ ಥರ ಒಂದು ಆ ಒಂದು ರಿಯಾಕ್ಷನು ಸೂಪರ್ ಅನ್ನಿಸ್ತು. ನನಗಂತೂ ಮಾತಾಡೋಂಗಿಲ್ಲ, ಫುಲ್ ಫಿದಾಗೋಗ್ಬಿಟ್ಟೆ ಭರತನಾಟ್ಯ ಡ್ಯಾನ್ಸ್ಗಂತೂ. ಸುಮಾರು ಐದು ಭರತನಾಟ್ಯ ಡ್ಯಾನ್ಸ್ ವೀಡಿಯೋನ ಮಾಡಿದ್ದೀನಿ ಅಂತ ಲೆಂತಿ ಆಗುತ್ತೆ ಅಂತ ನೋಡೋಕೆ ಇಂಟ್ರೆಸ್ಟ್ ಇರಲ್ಲ ಅಂತ ಹೇಳ್ಬಿಟ್ಟು, ಮತ್ತು ಕಾಪಿರೈಟ್ ಬರುತ್ತೆ ಅಂತ ಅದೊಂದು ಭಯ, ಹಂಗಾಗಿ ಅದನ್ನು ಸ್ಕಿಪ್ ಮಾಡಿದ್ದೀನಿ. ಸೊ ಸ್ವಲ್ಪ ಹಾಕಿದ್ದೀನಿ. ನಾವು ಈಗ ಇವಾಗ ತೆಗೆದಿರೋದು ಅಂತಂದರೆ ದರ್ಶನಕ್ಕೆ ಹೋಗ್ತಿರೋದು, ಹಾಗಾಗಿ ಈ ಥರ ಕಾಣ್ತಾಯಿದೆ. ಇದು ದೇವಸ್ಥಾನದ ಒಳಗಡೆನೆ ಅಂತಂದ್ರೆ ಐದು ವೀಡಿಯೋ ಮಾಡಿದ್ದೀನಿ. ಐದು ವೀಡಿಯೋ.
ಬನ್ನಿ ಇವಾಗ ಒಳಗಡೆ ಹೋಗೋಣ. ನೋಡ್ತಿರ್ಬೋದು ಎದುರುಗಡೆ ಅಂತಂದರೆ ದೇವಸ್ಥಾನದ ಅಕ್ಕಪಕ್ಕ ಅಂತಂದರೆ ಆ ಒಂದು ದೇವರ ಒಂದು ಬಂಟ ಅಂತಾರಲ್ಲ, ಆ ಒಂದು ವಿಗ್ರಹ ನೋಡ್ಬೋದು. ಮತ್ತು ಅಮ್ಮನವ್ರದ್ದು ಹೊರಗಡೆ ಒಂದು ಫೋಟೋ ಹಾಕಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ನೋಡ್ತಿರ್ಬೋದು ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂತಂದರೆ ಏನೋ ಒಂಥರ ಒಂದು ಫೀಲು, ಒಂದು ಯಾವುದೋ ಒಂದು ಜಗತ್ತಿಗೆ ಹೋಗಿದ್ದೀವಿ ಅನ್ನೋ ಒಂದು ಫೀಲ್ ಆಗುತ್ತೆ. ನೋಡ್ತಿರ್ಬೋದು ಕಲರ್ಫುಲ್ ಜಗತ್ತು ಅಂತಲೇ ಹೇಳ್ಬೋದು. ಯಾವ ಥರ ಒಂದು ಅದ್ಭುತವಾಗಿ ಮಾಡಿದ್ದಾರೆ ಡೆಕೋರೇಷನ್ ಅಂತಂದು. ಇಲ್ಲಿ ಇದು ಇವೇ ದೇವ್ರುಗಳು ಅಂತಾರೆ. ಸುತ್ತಮುತ್ತ ಹಳ್ಳಿಯಿಂದವ ಸುಮಾರು ಒಂಬತ್ತು ದೇವ್ರುಗಳು ಬಂದಿದ್ದಾವೆ. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ ನೋಡಿ. ಮುತ್ತು ರಾಯಸ್ವಾಮಿ, ಆಂಜನೇಯ ಸ್ವಾಮಿ, ಸುಮಾರು ಒಂಬತ್ತು ದೇವ್ರುಗಳು ಬಂದಿದ್ದಾವೆ. ಆ ಒಂಬತ್ತು ದೇವ್ರುಗಳು ನೋಡ್ತಿರ್ಬೋದು. ಎಷ್ಟು ಫ್ಲವರ್ಗಳಂತೂ ಚಿಂದಿ ಗುರು, ಮಸ್ತಾಗಿ ಮಾಡಿದ್ದಾರೆ ಮಾತ್ರ. ಹ್ಯಾಟ್ಸಪ್, ನಿಜ ಸೂಪರಾಗಿ ಮಾಡಿದ್ದಾರೆ. ನನಗಂತೂ ಒಳಗಡೆ ಬಂದರೆ ಒಂದು ಸ್ವರ್ಗ ಲೋಕಕ್ಕೆ ಬಂದಿದೆ ಅನ್ನೋ ಒಂದು ಫೀಲ್ ಆಯಿತು.
ಬರ್ಬೇಕು, ಎರಡು ಕಡೆ ದೇವ್ರ ದರ್ಶನ ಮಾಡ್ಕೊಳ್ಳಿ, ಎರಡು ಕಡೆ ದೇವ್ರ ದರ್ಶನ ಮಾಡ್ಕೊಳ್ಳಿ. ಹೋದಲ್ಲಿ ಹೆಸರುಗಳು ಹಾಕೋರಲ್ಲ
ನೀವು ನೋಡ್ತಿರ್ಬೋದು ಇದೇ ಅಂತಂದರೆ ಉಭಯ ಮಾರಮ್ಮ ಅಂತಂತ. ತುಂಬ ತುಂಬಾ ಒಂಥರ ತುಂಬ ಅಂದರೆ ತುಂಬಾ ಪವರ್ಫುಲ್ ದೇವರು. ಅಂದರೆ ಈ ಒಂದು ಜಾತ್ರೆನ ಸಂಕ್ರಾಂತಿ ಟೈಮಲ್ಲೇ ಮಾಡೋದು ಅಂತ ಅಂದರೆ ಸಂಕ್ರಾಂತಿಲಿ ಈ ಸರಿ ತುಂಬಾ ಡಿಲೇ ಆಗಿ ಸಂಕ್ರಾಂತಿ ಕಳೆದ ಹದಿನೈದು ದಿನಕ್ಕೆ ಮಾಡಿದ್ರು ಅಂತಂದರೆ ಕೊರೋನಾ ಮೂರನೇ ಅಲೆ ಅಂತಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬಾ ಡಿಲೇ ಆಗಿ ಇವಾಗ ಮಾಡ್ತಾಯಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಡೆಕೋರೇಷನ್ ಮಾಡಿದ್ದಾರೆ.
ನೋಡಿ, ದರ್ಶನ ಮಾಡ್ಕೊಂಡು ಆರತಿ ತಗೊಂಡೋಗಿ, ದರ್ಶನ ಮಾಡ್ಕೊಂಡು ಆರತಿ, ಎರಡು ಕಡೆ ದರ್ಶನ ಮಾಡಿ. ಎರಡು ಕಡೆ ದೇವ್ರಿದೆ, ಎಲ್ಲಾ ದೇವ್ರು ಒಂದೇ ಕಡೆ ಇದೆ, ಎರಡು ಕಡೆ ದರ್ಶನ ಮಾಡಿ. ದೇವ್ರನ್ನ ಕಣ್ ತುಂಬ್ಕೋಬೇಕು, ಮನೇಲಿ ಹೋಗಿ ಮಲಗಿರೋ ದೇವ್ರೇ ಕಾಣ್ಬೇಕು.
ಈಗ ಫೈನಲಿ ದರ್ಶನ ಆಯಿತು. ಇವಾಗ ದೇವಸ್ಥಾನದ ಹಿಂದ್ಗಡೆ ಬಂದರೆ ನಿಮಗೆ ನೋಡೋಕ್ಕೆ ಈ ಥರ ಸಿಗುತ್ತೆ.
అణురేణు పరిపూర్ణమైన రూపము అణిమాది సిరి అంజనాద్రి రూపము అణురేణు పరిపూర్ణమైన రూపము అణిమాది సిరి అంజనాద్రి రూపము అణురేణు పరిపూర్ణమైన.
ಹರ್ಷ.
ಯಾರ್ದು ಇಲ್ಲ ಕ್ಯಾಮ್ರಾ ಇಲ್ಲ.
ಇಂತಹ ಹಲವಾರು ಚಿತ್ರ ವಿಚಿತ್ರ ಹಿಂಸೆಗಳನ್ನು ನೀಡಿದರೂ ಸಹ ಪ್ರಹ್ಲಾದನು ಹರಿನಾಮ ಸ್ಮರಣೆಯನ್ನು ನಿಲ್ಲಿಸಲಿಲ್ಲ. ಆಗ ಕೋಪಗೊಂಡ ಹಿರಣ್ಯಕಶಿಪು ಹರಿಯು ಎಲ್ಲಿರುವೆನೆಂದು ಪ್ರಶ್ನಿಸಿದನು. ಪ್ರಹ್ಲಾದನು ಹರಿಯು ಎಲ್ಲಿರುವೆನೆಂದು ತನ್ನ ಅರಮನೆಯ ಕಂಬಗಳನ್ನು ಒಡೆದನು.
ಅದರಲ್ಲಿ ಒಂದು ಕಂಬದಿಂದ ಉಗ್ರ ನರಸಿಂಹ ರೂಪದಲ್ಲಿ ಹರಿಯು ಬಂದನು.
ಓಕೆ ಫ್ರೆಂಡ್ಸ್, ಫೈನಲಿ ಇವಾಗ ಡ್ಯಾನ್ಸ್ ಪ್ರೋಗ್ರಾಮ್ನ ಮುಗಿಸ್ಕೊಂಡು ಇವಾಗ ನಾವು ಪ್ರಸಾದ ಇಸ್ಕೊಳ್ಳೋಕೆ ಇಲ್ಲಿ ಲೈನಲ್ಲಿ ನಿಂತಿದ್ದೀವಿ. ನೀವು ನೋಡ್ತಿರ್ಬೋದು, ತುಂಬ ಅಂದರೆ ತುಂಬಾ ಕ್ಯೂ ಇದೆ ನೋಡಿ, ಎಷ್ಟುದ್ದ ಲೈನ್ ಇದೆ ಅಂತಂತ. ಅಷ್ಟು ದೂರ ಹೋಗಬೇಕು ಮತ್ತು ಇಲ್ಲಿಗೆ ಬರಬೇಕು. ಎಂಡ್ ಇಲ್ಲಿ ಬಂದು ಒಳಗಡೆ ಹೋಗಬೇಕು. ಕ್ಯಾಮ್ರಾದಲ್ಲಿ ಜಾಸ್ತಿ ಚಾರ್ಜು ಇಲ್ಲ, ಅದೇನು ಬೇಕಾಗಿಲ್ಲ ಅನಿಸುತ್ತೆ.
ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ದರೆ, ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಒಂದು ಹೊಸ ಚಾನಲ್ಲು, ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಒಂದು ನನ್ನ ಒಂದು ಚಾನಲ್ಗೆ ಒಂದು ಸಾವಿರ ಸಬ್ಸ್ಕ್ರೈಬ್ ಮೋಸ್ಟ್ ಇಂಪಾರ್ಟೆಂಟ್ ಫ್ರೆಂಡ್ಸ್. ಹಾಗಾಗಿ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲೇ ಒಂದು ಗಂಟೆ ಬಟನ್ ಇದೆ, ಅದನ್ನು ಜೋರಾಗಿ ಹೊಡೆದ್ಬಿಡಿ. ಹೊಡೆಯೋದ್ರಿಂದ ಏನಪ್ಪ ಅಂತಂದರೆ, ನಾನು ನಾನು ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರು ನೀವು ಫಸ್ಟ್ ನೋಡ್ಬೋದು ಮತ್ತು ಬೇಗ ಒಂದು ನೋಟಿಫಿಕೇಷನ್ ಸಿಗುತ್ತೆ ನಿಮಗೆ. ಊಟದ ಹಾಲಲ್ಲಿ ನೀವು ಈ ಥರ ನೋಡ್ಬೋದು. ಜನಸಾಗರನು ಇಲ್ಲೂ ಕೂಡ ಜೇನು ಹುಳ ಅಂತಲೇ ಹೇಳ್ಬೋದು. ಅಂತಂದರೆ ಅಮ್ಮನವ್ರ ಪ್ರಸಾದ ಅಂತಂದರೆ ಪ್ರಸಾದ ತಿನ್ನೋಕ್ಕೂ ಪುಣ್ಯ ಮಾಡ್ಬೇಕಂತೆ. ಹಾಗಾಗಿ ಸೂಪರ್. ಈ ಒಂದು ವಿಡಿಯೋದ ಸ್ಪೆಷಲ್ ಇಷ್ಟೇ. ಮತ್ತು ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ, ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ಗಂಟ love you all, take care, bye bye, ಶುಭರಾತ್ರಿ.